ಕ್ರಿಸ್ಮಸ್ ಆಚರಣೆಯ ವಿರುದ್ಧ ಕೇರಳ ಸಹಿತ ದೇಶಾದ್ಯಂತ ದಾಳಿಗಳು ಮತ್ತು ದೌರ್ಜನ್ಯಗಳು ನಡೆಯುತ್ತಿರುವುದರ ಮಧ್ಯೆ ಕೇರಳದಲ್ಲಿ ನಡೆದ ಒಂದು ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಘಟನೆ ನಡೆದಿರೋದು ಮಲಪ್ಪುರಂನಲ್ಲಿ. ರಾತ್ರಿಯ ನಮಾಜ್ಗಾಗಿ ಓರ್ವ ತಾಯಿ ತಯಾರಿ ನಡೆಸ್ತಾ ಇರುವಾಗ ಕರೋಲ್ ಅಥವಾ ಕ್ರಿಸ್ಮಸ್ ಹಾಡಿನೊಂದಿಗೆ ಗುಂಪೊಂದು ಬರುತ್ತೆ. ಆಗ ಆ ತಾಯಿ ನಮಾಜ್ಗಾಗಿ ಧರಿಸುವ ಬಿಳಿ ನಿಲುವಂಗಿಯನ್ನ ಉಟ್ಟಿದ್ರು. ಅವರು ಇನ್ನೇನು ಯೋಚಿಸಲಿಲ್ಲ, ನೇರ ಅದೇ ದಿರಿಸಿನಲ್ಲಿಯೇ ಮನೆಯ ಹೊರಗೆ ಬಂದು ಕ್ರಿಸ್ಮಸ್ ಗುಂಪನ್ನ ಸ್ವಾಗತಿಸಿದ್ರು. ಈ ದೃಶ್ಯದ video ಎಲ್ಲೆಡೆ ಹರಿದಾಡ್ತಾ ಇದೆ. ಮನೆಯಿಂದ ಹೊರಗೆ ಬಂದ ಆ ತಾಯಿ ಕ್ರಿಸ್ಮಸ್ ಹಾಡುಗಳೊಂದಿಗೆ ಬಂದ ಮಕ್ಕಳೊಂದಿಗೆ ಮಾತುಕತೆಯನ್ನ ನಡೆಸಿರುವುದು ವಿಡಿಯೋದಲ್ಲಿದೆ. ನಿಮ್ಮನ್ನ ಯಾರಾದರೂ ಬೈದ್ರಾ, ಕೆಟ್ಟದಾಗಿ ನಿಮ್ಮನ್ನ ನಡೆಸ್ಕೊಂಡ್ರಾ ಅಂತ ಆ ತಾಯಿ ಮಕ್ಕಳೊಂದಿಗೆ ಪ್ರಶ್ನಿಸ್ತಾರೆ. ಆಗ ಮಕ್ಕಳು ಕೊಡುವ ಉತ್ತರ ಕೂಡ ಬಹಳ ಮಾರ್ಮಿಕವಾಗಿದೆ. ಇದು ಉತ್ತರ ಪ್ರದೇಶ ಅಲ್ಲಲ್ಲ ತಾಯಿ, ಇದು ಮಲಪ್ಪುರಂ ಅಲ್ವೇ ಅಂತ ಮಕ್ಕಳು ಉತ್ತರವನ್ನ ಕೊಡ್ತಾರೆ. ಈ ಸಂಭಾಷಣೆಯ ದೃಶ್ಯ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಪ್ರಮಾಣದಲ್ಲಿ ಹಂಚಿಕೆಯಾಗಿದೆ.
ഇത് യൂപിയല്ലല്ലോ, മലപ്പുറല്ലേ?
ಕೇರಳದಲ್ಲಿ ನಡೆದ ಇನ್ನೊಂದು ಘಟನೆ ಕೂಡ ಸಾರ್ವಜನಿಕ ಪ್ರಶಂಸೆಗೆ ಪಾತ್ರವಾಗಿದೆ. ಕೊಟ್ಟಯಂನಲ್ಲಿ ನಡೆದಂತಹ ಘಟನೆ ಇದು. ಇದರ ದೃಶ್ಯಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಭಜನೆ ನಡೀತಾ ಇದ್ದ ಚಪ್ಪರಕ್ಕೆ ಬಂದ ಕ್ರಿಸ್ಮಸ್ ಹಾಡುಗಾರರ ಗುಂಪನ್ನ ಅಯ್ಯಪ್ಪ ಭಜನೆ ಮಾಡುವವರು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಕ್ರಿಸ್ಮಸ್ ಗೀತೆಯನ್ನ ಹಾಡುತ್ತಾ ಗುಂಪು ನೃತ್ಯ ಮಾಡಿದಾಗ ಇವರ ಜೊತೆಗೆ ಅಯ್ಯಪ್ಪ ಸಂಘ ಕೂಡ ಹಾಡುತ್ತಾ ನೃತ್ಯ ಮಾಡಿದೆ. ಮಕ್ಕಳು, ಹಿರಿಯರು ಕೂಡ ಈ ಸಂದರ್ಭವನ್ನ ಅನುಭವಿಸಿರುವುದು ಕೂಡ ವಿಡಿಯೋದಲ್ಲಿದೆ. ಒಂದು ಕಡೆ ಕ್ರಿಸ್ಮಸ್ ವಿರೋಧಿ ದಾಳಿಗಳು ನಡೆಯುತ್ತಿರುವಂತೆಯೇ ಇನ್ನೊಂದು ಕಡೆ ಇವುಗಳಿಗೆ ವಿರುದ್ಧವಾದ ಸೌಹಾರ್ದದ ದೃಶ್ಯಗಳು ಕಾಣಿಸಿಕೊಂಡಿರುವುದಕ್ಕೆ ಎಲ್ಲೆಡೆ ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ. ನಮಾಜ್ನ ಚಾಪೆಯಿಂದಲೇ ಎದ್ದು ಹೋಗಿ ಕ್ರಿಸ್ಮಸ್ ಗೀತೆಯನ್ನ ಹಾಡುತ್ತಾ ಬರುವ ಮಕ್ಕಳ ಗುಂಪನ್ನು ಸ್ವಾಗತಿಸಿದ ತಾಯಿ ಎಲ್ಲರ ಮಾತಿನ ವಸ್ತುವಾಗಿದ್ದಾರೆ. ಹಾಗೆ ಕ್ರಿಸ್ಮಸ್ ತಂಡದ ಜೊತೆ ಅಯ್ಯಪ್ಪ ಭಜನಾ ತಂಡ ನಡೆದುಕೊಂಡ ರೀತಿಗೂ ಭಾರಿ ಶ್ಲಾಘನೆ ವ್ಯಕ್ತವಾಗಿದೆ. ಅಸಹಿಷ್ಣುತೆಗೆ ಈ ದೇಶದಲ್ಲಿ ಜಾಗ ಇಲ್ಲ ಮತ್ತು ಈ ದೇಶದ ಅಡಿಪಾಯ ಸೌಹಾರ್ದವಾಗಿದೆ ಎಂಬುದನ್ನು ಈ ಎರಡು ಘಟನೆಗಳು ಸಾರುತ್ತವೆ ಎಂದು ಸೋಷಿಯಲ್ ಮೀಡಿಯಾದ ಬಳಕೆದಾರರು ಅಭಿಪ್ರಾಯಪಡ್ತಿದ್ದಾರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.